ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರ ಒಕ್ಕೂಟದ ವತಿಯಿಂದ 7.1.2025ರಂದು ಮೈಸೂರು ಬಂದ್ಗೆ ಕರೆ ನೀಡಿದ್ದೇವೆ ಎಂದು ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸ್ವಾಮಿಗೌಡ ಅವರು ರಾಜ್ಯ ಗೌರವ ಅಧ್ಯಕ್ಷರಾದ ಸ್ವಾಮಿ ರಾಜೇಶ್ ಅವರ ಅನುಪಸ್ಥಿತಿಯಲ್ಲಿ ಮೈಸೂರಿನ ಜಲದರ್ಶಿನಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಜಿಲ್ಲಾಧ್ಯಕ್ಷರಾದ ಸ್ವಾಮಿಗೌಡ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು. ನಾವೆಲ್ಲರೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಹಾಗೂ ಕಾನೂನಿನ ಅಡಿಯಲ್ಲಿ ಇದ್ದೇವೆ. ಈ ರಾಜಕೀಯ ಮುಖಂಡರುಗಳು ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುವುದಕ್ಕೆ ಸಂವಿಧಾನ ಶಿಲ್ಪಿ ಅವರ ಹೆಸರನ್ನ ಬಳಕೆ ಮಾಡುತ್ತಿರುವುದು ಖಂಡನೀಯ. ಇದು ಇಲ್ಲಿಗೆ ಮುಗಿಯಬೇಕು. ನಾಳೆ ಮೈಸೂರು ಜಿಲ್ಲೆಯ 7 ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಾಲೇಗೌಡ, ಜಿಲ್ಲಾ ಉಪಾಧ್ಯಕ್ಷರಾದ ರವಿ ಸಿ ಗಳ್ಳಿ, ಚಿಕ್ಕಣ್ಣ, ಪ್ರಭು, ರಮೇಶ್, ಸ್ವಾಮಿಗೌಡ, ಮರಿಸ್ವಾಮಿ, ಜಯಪುರ ಬ್ಲಾಕ್ ಅಧ್ಯಕ್ಷರಾದ ರಾಮು, ದೊಡ್ಡ ಮಾರಗೌಡನಹಳ್ಳಿ ಉಪಾಧ್ಯಕ್ಷರಾದ ಉಮೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಜಿಲ್ಲಾ ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸ್ವಾಮಿಗೌಡರಿಗೆ ಈ ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮೈಸೂರು ಜಿಲ್ಲೆಯವರೇ, ರಾಜ್ಯ ಅಹಿಂದ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ KS ಮಾಲೇಗೌಡರು ಈ ಸಭೆಯಲ್ಲಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮೈಸೂರು ಜಿಲ್ಲೆಯ ಅಹಿಂದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದ ಅರಸೀಕೆರೆ ಸ್ವಾಮಿಗೌಡರು ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಸಭೆಯ ಅಧ್ಯಕ್ಷರು ಒಡಗೂಡಿ ಬಂದಿರೋ ಸಂಘಟನಾ ಕಾರ್ಯದರ್ಶಿಗಳಾದ ಕಾಮನತೋಪು ಸ್ವಾಮಿಗಳು ಸೋಮಣ್ಣವರು ಇದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಸಭೆಗೆ ಎಲ್ಲ ಅಧ್ಯಕ್ಷರ ಒಡಗೂಡಿ ಬಂದಿರತಕ್ಕಂಥ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳು, ಸಂಘಟನಾ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಎಲ್ಲ ನಿರ್ದೇಶಕರು ಕೂಡ ಈ ಸಭೆಯ ಸ್ವಾಗತವನ್ನು ಕೋರ್ತಾ ಸ್ವಾಗತ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಧ್ಯಕ್ಷ ಆಗಿರೋ ಸ್ವಾಮಿಗೌಡರು, ನೀವು ನಾಳೆ ನಡೀತಾ ಕಾರ್ಯಕ್ರಮಕ್ಕೆ ಯಾವ ರೀತಿ ರೂಪರೇಷೆ ಮಾಡ್ಕೊಂಡಿದ್ದೀರಾ ಸರ್?
ಈಗ ಮೊದಲನೇ DSS ಅವರು ಮತ್ತು ಎಲ್ಲ ಸಂಘಟನೆಯವರು ಸೇರಿ ನಾಳೆ ಮೈಸೂರು ಬಂದ್ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ನಾವು ಅದಕ್ಕೆ ನಮ್ಮ ಅಹಿಂದ ಸಂಘಟನೆಯಿಂದ ಪೂರ್ವಭಾವಿ ಸಭೆ ಮಾಡ್ತಾ ಇದ್ದೀವಿ ಇವತ್ತು. ನಾಳೆ ನಾವು ಎಲ್ಲ ಜಿಲ್ಲಾದ್ಯಂತ ನಮ್ಮ ತಾಲೂಕು ಅಧ್ಯಕ್ಷರುಗಳೆಲ್ಲ ಕರೆ ಕೊಟ್ಟಿದ್ದೀವಿ. ಒಂದೊಂದು ತಾಲೂಕಿಂದ ಎಷ್ಟು ಜನ ನಿಮ್ಮ ಕೈಲಿ ಕರ್ಕೊಬರಕ್ಕೆ ಸಾಧ್ಯ ಅಷ್ಟೆಲ್ಲ ಕರ್ಕೊಬಂದು ಬಂದ್ಗೆ ಬೆಂಬಲ ಕೊಡಿ ಅಂತ ಹೇಳಿದ್ದೀವಿ. ನಾವು ಸಂಪೂರ್ಣವಾದಂಥ ಬೆಂಬಲ ಬಂದ್ಗೆ ನಾಳೆ ಕೊಡ್ತಾ ಇದ್ದೀವಿ. ನಾಳೆ ಮೈಸೂರು ಬಂದ್ ಮಾಡೇ ಮಾಡ್ತೀವಿ.
ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಸರ್?
7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅವ್ರದ್ದು. ನಾವು ಈ ಸಂಘಟನೆ ಕೊಡ್ತೀವಿ. ಅಂಬೇಡ್ಕರ್ ನಾಳೆ 7ನೇ ತಾರೀಕು ಕರೆದಂಥ ಬಂದ್ಗೆ ನಾವು ಅವ್ರಿಗೆ ಸಪೋರ್ಟು, ಸಂಪೂರ್ಣವಾಗಿ ಬೆಂಬಲವಾಗಿ ನಾವು ಅಹಿಂದ ಸಂಘಟನೆ.
ಸಂಪೂರ್ಣ ಬೆಂಬಲ.
ಏಕೆಂದರೆ ದೇಶದ ಅತ್ಯಂತ ಕ್ರಿಮಿನಲ್ ಅಂತ ಅಮಿತ್ ಶಾ ಅವರು ಸದನದಲ್ಲಿ, ಲೋಕಸಭೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಅಂಬೇಡ್ಕರ್ ಬಗ್ಗೆ ಈ ದೇಶ ಅಂಬೇಡ್ಕರ್ ಬಗ್ಗೆ ವಿಚಾರ ತಿಳಿಯದೆ ಅವನ ಮೇಲೆ 40 ಕ್ರಿಮಿನಲ್ ಕೇಸ್ ಇದೆ. ಹೋಮ್ ಮಿನಿಸ್ಟರ್ ಆಗಿ ಈ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಪ್ರಮಾಣವಚನ ಸ್ವೀಕರಿಸಿ ಅಂಬೇಡ್ಕರ್ ಬಗ್ಗೆ ಹೀನಮಾನವಾಗಿ ಮಾತಾಡುವಂಥ ವ್ಯಕ್ತಿ 5 ನಿಮಿಷ ಅವನು ಅದು ಆ ಹುದ್ದೆಯಲ್ಲಿರೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅಂಬೇಡ್ಕರು ವಿಶ್ವಮಾನವ, ವಿಶ್ವಜ್ಯೋತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ, ಅವರ ಸಂವಿಧಾನ ಸಂಪೂರ್ಣ ತಿಳ್ಕೋಬೇಕು ಅಂತ ನಾವು ಹೇಳ್ತಿರೋದು. ಸಂವಿಧಾನ ಪ್ರತಿಯೊಂದು ಜನಾಂಗಕ್ಕೂ, ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ಸುಧಾ ನೋವಾಗದ ರೀತಿಯಲ್ಲಿ ಸಂವಿಧಾನ ಬರೆದಿದ್ದಾರೆ. ಅಂಥ ಮಹಾನುಭಾವನಿಗೆ ಕೀಳಾಗಿ ಕಾಣ್ತಿರುವಂಥ ಅಮಿತ್ ಶಾವನ್ನು ನಾವು ಈಗ ನಾಳೆ ನಡೀತಿರೋಂಥ ಡಾಕ್ಟರ್ BR Ambedkar ಅಭಿಮಾನಿಗಳು ಕರೆದಿರೋ ಬಂದ್ಗೆ ನಮ್ಮ ಸಂಘಟನೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾ, ನಾವು ನಮ್ಮ ತಾಲೂಕಿನ ಎಲ್ಲ ಮೈಸೂರು ಜಿಲ್ಲೆಯಂತ ಎಲ್ಲ ಎಷ್ಟಾಯ್ತು ಅಷ್ಟು ಅಹಿಂದ ಹಿಂದುಳಿದವರು, ದಲಿತರು, ಅಂಬೇಡ್ಕರ್ ಅಭಿಮಾನಿಗಳ ಜೊತೆಗೂಡಿ ನಾವು ಸುತ್ತ ನಮ್ಮ ಕೈಲಿ ಎಷ್ಟು ಸಪೋರ್ಟ್ ಅಷ್ಟು ಮಾಡಿ ನಾವು ಬಂದು ಯಶಸ್ವಿಗೊಳಿಸೋಕೆ ಸಪೋರ್ಟ್ ಮಾಡ್ತೀವಿ.
ಹುದ್ದೆಯಲ್ಲಿರ್ತಕ್ಕಂಥ ಅಮಿತ್ ಶಾ ಅವರು ಒಂದು ಕೀಳುಮಟ್ಟದ ರಾಜಕಾರಣ ಮಾಡಿ ಒಬ್ಬ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಸನ ಸಭೆ ಅಧ್ಯಕ್ಷರಾಗಿ ಮಾಡಿ ಅವರು ಏಳಿಗೆಗೆ ಅಂದರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಜನಕ್ಕೆ ಒಂದು ಮೀಸಲಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಒಬ್ಬ ದೇವರ ಸಮಾನರಾದಂಥ ಒಬ್ಬ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರಿಗೆ ಅವರು ಒಂದು ಕೀಳು ಮಟ್ಟದಲ್ಲಿ ಮಾತನಾಡಿರೋದು ನಾವೆಲ್ಲರಿಗೂ ಕೂಡ ನೋವಾಗಿದೆ. ನಮ್ಮ ಹೃದಯಗಳು ಕೂಡ ತುಂಬ ನೋವಿನಿಂದ ಕೂಡಿದೆ. ಹಂಗಾಗಿ ಅಮಿತ್ ಶಾ ಅವರು ಕೂಡಲೇ ಅವರ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ನಮ್ಮ ಭಾರತ ದೇಶದ ಎಲ್ಲ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತ ವರ್ಗ, ಎಲ್ಲ ವರ್ಗದ ಜನಾಂಗಗಳಿಗೆ ಕ್ಷಮೆಯನ್ನು ಹೆಚ್ಚಿಸಿ ರಾಜೀನಾಮೆಯನ್ನು ಈ ತಕ್ಷಣದಿಂದಲೇ ನೀಡಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಎಲ್ಲೋ ಹೋದರೆ ಒಂದು ಕಡೆ ಡಾಕ್ಟರ್ BR Ambedkar ಹೆಸರನ್ನೇ ತೆಗ್ದು ಈ ಥರ ಮುಂಚೂಣಿಗೆ ಬರ್ತಾರ ನಾಯಕರುಗಳು, ಅವ್ರಿಗೆ ಏನು ವಿಚಾರಕ್ಕೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಸರ್?
ಸರ್, ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಒಂದು ಕೊಡುಗೆ ಮತ್ತು ಅಂಬೇಡ್ಕರ್ ಅವರು ಏನು ಹಿಂದುಳಿದ ವರ್ಗದಿಂದ ಬೇರೆ ಜಾತಿಗಳೆಲ್ಲರಿಗೂ ಕೂಡ ಒಂದು ಮೀಸಲಾತಿಯನ್ನು ದೊರಕಿಸ್ಕೊಟ್ರು. ಇಲ್ಲ ಅಂದಿದ್ರೆ MLAಗಳು ಆಗ್ತಿರ್ಲಿಲ್ಲ, ಮತ್ತು MPಗಳು ಆಗ್ತಿರ್ಲಿಲ್ಲ. ಮೀಸಲಾತಿ ಇಲ್ಲ ಅಂದಿದ್ರೆ ನಮ್ಮಿಂದ ಕೆಳಗಿರ್ತಕ್ಕಂಥ ವರ್ಗಗಳು ಒಂದು ಡಾಕ್ಟ್ರು, ಇಂಜಿನಿಯರ್ ಕೂಡ ಆಗ್ತಿರ್ಲಿಲ್ಲ. ಮೀಸಲಾತಿ ಬರಲಿಲ್ಲ ಅಂದಿದ್ರೆ ನಾವೆಲ್ಲ ಏನೂ ಆಗಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ಇವತ್ತು ಒಂದು ಮೀಸಲಾತಿಯ ರೂಪದಲ್ಲಿ ನಮಗೆಲ್ಲ ಒಂದು ಅನುಕೂಲವನ್ನು ಮಾಡಿಕೊಟ್ಟಂಥ ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ಕೂಡ ದೇವರ ಸಮಾನವಾಗಿ ನೋಡ್ತಾ ಇದ್ದೀವಿ. ಅಂತಹ ಮಹಾನ್ ವ್ಯಕ್ತಿಯ ಇವನು ಯಾರು? ಇವನು ಅಮಿತ್ ಶಾ, ಇವನ ಶಾಸನಸಭೆ ಬರೆದವನ, ಶಾಸನಸಭೆ ಅಧ್ಯಕ್ಷನಾಗಿದ್ದವನ, ಅಥವಾ ಸಂವಿಧಾನದ ಶಿಲ್ಪಿನ, ಅಥವಾ ಸಂವಿಧಾನವನ್ನು ಸೃಷ್ಟಿ ಮಾಡಿದವನ? ಏನೂ ಇಲ್ಲ. ಯಾವುದೋ ಗುಜರಾತಲ್ಲಿ ಹುಟ್ಟಿ ಗುಜರಾತಲ್ಲಿ ಬೆಳೆದು ಅಲ್ಲೂ ಬೇಕಾದಂಥ ರೈಲು ದುರಂತದಲ್ಲಿ ಜೈಲು ಸೇರಿ ಇವತ್ತು ಬಂದು ನಾನು ನನ್ನಿಂದನೇ ಸರ್ವಾಧಿಕಾರಿ, ನಾನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತೇಳಿ ಭಾರತ ದೇಶವನ್ನು ಬಿಂಬಿಸಿ ನಮ್ಮನ್ನೆಲ್ಲ ಅವಮಾನ ಮಾಡೋದು ನಿಜವಾಗ್ಲೂ ಕೂಡ ಖಂಡನೀಯ. ನಾವು ಯಾವಾಗಲೂ ಕೂಡ ಅಂಥ 1000 ಜನ ಅಮಿತ್ ಶಾಗಳು ಬಂದರೂ ಕೂಡ ನಾವು ಯಾವತ್ತೂ ಕೇರ್ ಮಾಡಲ್ಲ. ನಾವೆಲ್ಲರೂ ಇಡೀ ಭಾರತ ದೇಶ ನಾವು ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲರೂ ಒಗ್ಗಟ್ಟಾಗಿ ಎದುರಿಸ್ತೀವಿ. ಅಂಥ ಅಮಿತ್ ಶಾ ಅಂತವ್ರನ್ನ ಮತ್ತೆ ಗಡೀಪಾರು ಮಾಡೋ ಗಂಟ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ಸೋಮೇಗೌಡರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ನಾವು ನಾಳೆ ನಾವು ಮೈಸೂರು ಬಂದನ್ನು ಕೂಡ ಮಾಡಿ ನಾವು ಮೈಸೂರು ಜಿಲ್ಲೆಯ ಜನನೂ ಕೂಡ.